ಹೆಲೋ my dears, ಇವತ್ತು ಅತ್ಯದ್ಭುತ ಸಾಧಕಿಯ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಪ್ಪ ಅಂದರೆ, ಕ್ಯಾನ್ಸರನ್ನು ಸೋಲಿಸಿದಂತಹ ಸಾಧಕಿ ಇವರಾಗಿರ್ತಾರೆ. ಕೇವಲ 5,000ದಿಂದ ಆರಂಭವಾದಂಥ ಒಂದು ಬಿಸ್ನೆಸ್ ಇಂದು 300 ಕೋಟಿಯ ಸಾಮ್ರಾಜ್ಯದ ನಿರ್ಮಾಣಕ್ಕೆ ಕಾರಣವಾಗಿದೆ. ಅತ್ಯಂತ ಕಿರಿಯ ವಯಸ್ಸಿನ ಭಾರತದ ಬಿಲಿಯನೇರ್ಗಳಲ್ಲಿ ಇವರು ಕೂಡ ಒಬ್ಬರು ಎಂಬ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಅವರು ಯಾರಪ್ಪ ಅಂದರೆ ಕನಿಕಾ ಟೆಕ್ರಿವಾಲ್ ಅಂತ ಅವರ ಹೆಸರು. ಅವರು 20ನೇ ವಯಸ್ಸಿನಲ್ಲಿ ಅವ್ರಿಗೆ ಕ್ಯಾನ್ಸರ್ ಬರುತ್ತೆ. ಮೊದಲನೇ ಹಂತದಲ್ಲಿ ಇದ್ದಿದ್ದರಿಂದ ಅವರು ಗುಣಮುಖರಾಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರು ಆತಂಕ, ಭಯಕ್ಕೆ ಒಳಗಾಗ್ತಾರೆ ಮೊದಲಿಗೆ. ನಂತರ ಅವ್ರಿಗೆ ಅವರೇ ಮಾನಸಿಕವಾಗಿ ಆತ್ಮವಿಶ್ವಾಸ, ಭರವಸೆ, ಒಂಥರ ಮಾನಸಿಕವಾಗಿ ಗಟ್ಟಿಯಾಗಿ ಮನೆಯವರ ಪ್ರೀತಿ, ಕಾಳಜಿ, ಗೌರವದಿಂದ ಹಾಗೆಯೇ ಗುಣಮುಖರಾಗಿ ಅವರು ಆ ಒಂದು ಸಂದರ್ಭದಲ್ಲಿ ಒಂದು ಗಟ್ಟಿ ನಿರ್ಧಾರವನ್ನು ಮಾಡ್ತಾರೆ. ಏನಪ್ಪ ಅಂದರೆ, ನಾನು ಹೇಗಾದರೂ ಮಾಡಿ ಏನಾದರೂ ಒಂದು ಸಾಧನೆ ಮಾಡಲೇಬೇಕು, ಈ ಒಂದು ಕ್ಯಾನ್ಸರ್ನಿಂದ ನಾನು ಹೊರಗಡೆ ಬಂದು ಅತ್ಯದ್ಭುತವಾಗಿ ಏನಾದರೂ ಸಾಧಿಸಬೇಕು ಅನ್ನುವಂಥ ಕಿಚ್ಚು ಅವರ ಮನಸ್ಸಿನಲ್ಲಿರುತ್ತೆ. ಆಗ ಅವರು ತಗೊಂಡಂಥ ಒಂದು ನಿರ್ಧಾರ ಏನಪ್ಪ ಅಂದರೆ, ನಾನು ಏನಾದರೂ ಮಾಡಿ ಎತ್ತರವಾದ ಮಟ್ಟಕ್ಕೆ ಬೆಳಿಬೇಕು, ಏನಾದರೂ ಸಾಧನೆ ಮಾಡಬೇಕು ಅನ್ನುವಂಥ ಅವರಲ್ಲಿದ್ದಂಥ ಹಠ, ಛಲ ಮತ್ತು ಅವರಲ್ಲಿದ್ದಂಥ ಆತ್ಮವಿಶ್ವಾಸ, ಧೈರ್ಯ, ಮಾನಸಿಕವಾಗಿ ಗಟ್ಟಿಯಾಗಿದ್ದಂಥ ಅವರು ಆ ನಿರ್ಧಾರವನ್ನು ತೆಗೆದುಕೊಂಡು ಕ್ಯಾನ್ಸರ್ನಿಂದ ಹೊರಗಡೆ ಬರ್ತಾರೆ. ಮೊದಲನೇ ಹಂತದಲ್ಲಿದ್ದಿದ್ದರಿಂದ ಒಳ್ಳೆ ಟ್ರೀಟ್ಮೆಂಟ್ ತಗೊಂಡು ಅವರು ಹೊರಗಡೆ ಬರ್ತಾರೆ. ಸಾಕಷ್ಟು ಸಂದರ್ಭಗಳಲ್ಲಿ ಜೀವನದಲ್ಲಿ ನಮಗೇನಾದರೂ ಚಿಕ್ಕ ಪುಟ್ಟ ಕಾಯಿಲೆಗಳು ಅಥವಾ ಚಿಕ್ಕ ಪುಟ್ಟ ಕಷ್ಟಗಳು ಸಂಭವಿಸಿದಾಗ ನಾವು ಯಾವತ್ತೂ ಭರವಸೆ ಕಳ್ಕೊಳ್ಬಾರ್ದು, ಆತ್ಮವಿಶ್ವಾಸ ಕಳ್ಕೊಳ್ಬಾರ್ದು. ಯಾಕಂದರೆ ಭರವಸೆ ಇದ್ದಲ್ಲಿ ಬೆಳಕು ಖಂಡಿತ ಮೂಡುತ್ತೆ ಅಂತ ಈ ಥರದ ವ್ಯಕ್ತಿಗಳಿಂದ ನಮಗೆ ತುಂಬಾ ಸ್ಫೂರ್ತಿ ಸಿಗುತ್ತೆ. ಸಾಕಷ್ಟು ಜನ ಸಾಧಕರು ಆ ಒಂದು ಸಂದರ್ಭದಲ್ಲಿ ಅವ್ರು ತಗೊಂಡಿರುವಂಥ ನಿರ್ಧಾರಗಳು ಅವರನ್ನು ಎತ್ತರವಾದ ಮಟ್ಟಕ್ಕೆ ಬೆಳಿಲಿಕ್ಕೆ ಸಹಾಯ ಆಗಿರುತ್ತೆ. ಹಾಗಾಗಿ ನಿಮ್ಮ ಲೈಫಲ್ಲೂ ಕೂಡ ನೀವು ಯಾವತ್ತೂ ಕಷ್ಟದ ಸಂದರ್ಭಗಳಲ್ಲಿ ಯಾವತ್ತೂ ಎದೆಗುಂದಬೇಡಿ. ಮಾನಸಿಕವಾಗಿ, ದೈಹಿಕವಾಗಿ ಫಸ್ಟ್ ನೀವು ಗಟ್ಟಿಯಾಗಿರಿ, ಎಲ್ಲವೂ ಒಳ್ಳೆಯದೇ ಆಗುತ್ತೆ ಅಂತ ನಂಬಿ. ಇವರು ಭಯ, ಆತಂಕ ಬಿಟ್ಟು ಏನಾದರೂ ಸಾಧಿಸಬೇಕು ಅಂತ ನಿರ್ಧಾರ ಮಾಡಿ ಒಂದಷ್ಟು ಕಡೆಗಳಲ್ಲಿ ಇವರು ಕೆಲಸ ಮಾಡ್ತಾರೆ. ಅದಾದಮೇಲೆ ಚಾರ್ಟೆಡ್ ಫ್ಲೈಟ್ ಬುಕ್ ಅನ್ನುವಂಥ ಒಂದು ಆ್ಯಪನ್ನು ಆರಂಭ ಮಾಡ್ತಾರೆ. ಇಲ್ಲಿ ಇವರು ಒಂದಷ್ಟು ಅನುಭವಗಳನ್ನು ಪಡ್ಕೊಳ್ತಾರೆ. ನಂತರ ಇವರು ಇವ್ರದ್ದೇ ಆದಂಥ ಒಂದು ಕಂಪನಿಯನ್ನು ಆರಂಭ ಮಾಡ್ತಾರೆ. ಜೆಟ್ ಸೆಟ್ ಗೋ ಅಂತ ಹೇಳ್ತಕ್ಕಂಥ ಒಂದು ಕಂಪನಿಯನ್ನು ಆರಂಭ ಮಾಡ್ತಾರೆ. ಇದು ಒಂದು ರೀತಿ ಓಲಾ ಊಬರ್ ಇದ್ದಾಗೆ. ಕಂಪನಿ ಏರ್ ಟ್ಯಾಕ್ಸಿಸನ್ನು ಬಾಡಿಗೆಗೆ ಕೊಡ್ತಿರುತ್ತೆ. ಅಂದರೆ ಯಾರಿಗಾದರೂ ಪ್ರೈವೇಟ್ ಜೆಟ್ ಬೇಕು ಅಂದರೆ ಇವರ ಕಂಪನಿ ಬಾಡಿಗೆಗೆ ಕೊಡ್ತಿರುತ್ತೆ. ಈ ಉದ್ಯಮ ಎಷ್ಟರ ಮಟ್ಟಿಗೆ ಯಶಸ್ಸನ್ನು ಕಾಣುತ್ತೆ ಅಂದರೆ, ಇಂದು ಅವರ ಹತ್ತಿರ 10ಕ್ಕೂ ಹೆಚ್ಚು ಪ್ರೈವೇಟ್ ಜೆಟ್ಗಳಿವೆ, 200ಕ್ಕೂ ಹೆಚ್ಚು ಜನ ಅವ್ರ ಜೊತೆ ಕೆಲಸ ಮಾಡ್ತಿದ್ದಾರೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನು ಇವತ್ತು ಅವ್ರ ಕಂಪನಿ ಮಾಡ್ತಿದೆ. ಅಷ್ಟೇ ಅಲ್ಲದೆ ಭಾರತದ ಅತ್ಯಂತ ಕಿರಿಯ ಬಿಲಿಯನೇರ್ಗಳಲ್ಲಿ ಇವರು ಒಬ್ಬರು ಅಂತಕ್ಕಂಥ ಒಂದು ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ.
ಇದರ ಹಿಂದೆ ಇದ್ದದ್ದು ಅವರ ಅಪಾರವಾದಂಥ ಹಾರ್ಡ್ ವರ್ಕ್, ಬುದ್ಧಿವಂತಿಕೆ, ನಂಬಿಕೆ, ಭರವಸೆ, ಆತ್ಮವಿಶ್ವಾಸ, ಈ ಎಲ್ಲದರ ಪ್ರತಿಫಲವೇ ಅವರು ಒಬ್ಬ ಅತ್ಯಂತ ಕ್ಯಾನ್ಸರನ್ನು ಸೋಲಿಸಿದಂತಹ ಅತ್ಯದ್ಭುತ ಸಾಧಕಿ ಇವರಾಗಿರ್ತಾರೆ. ಎತ್ತರವಾದ ಮಟ್ಟಕ್ಕೆ ಬೆಳೆದಂಥ ಯೂತ್ ಐಕಾನ್, ಬೆಸ್ಟ್ ಬಿಸ್ನೆಸ್ ಐಕಾನ್, ಎತ್ತರವಾದ ಮಟ್ಟಕ್ಕೆ ಬೆಳೆದಂಥ ಒಬ್ಬ ಉತ್ತಮವಾದಂಥ ಉದ್ಯಮಿ ಅಂತ ಹೇಳಿದರೆ ತಪ್ಪಾಗಲ್ಲ. ಚಿಕ್ಕ ಪುಟ್ಟ ಸಂಗತಿಗಳಿಗೆ, ಯಾವುದೋ ಕುಟುಂಬದ ವಿವಾದಗಳಿಗೆ, ಕುಟುಂಬದ ಕಲಹಗಳಿಗೆ ಅಥವಾ ಯಾವುದೋ ಕಷ್ಟಗಳಿಗೆ, ಬದುಕಿನಲ್ಲಿ ಅನಾರೋಗ್ಯ, ಈ ಥರದ ವಿಚಾರಗಳಿಗೆ ಯಾವತ್ತು ಈ ಕ್ಷಣಕ್ಕೆ ಬದುಕು ಮುಗೀತು, ನನ್ನ ಜೀವನ ಇಷ್ಟೇ, ನನ್ನ ಲೈಫ್ ಇಷ್ಟೇ, ನನ್ನ ಲೈಫ್ ಮುಗೀತು, ಇಲ್ಲಿಗೆ ಎಂಡ್ ಆಯಿತು ಅಂತ ಯಾವತ್ತೂ ಅಂದ್ಕೊಳ್ಬೇಡಿ. ಎಲ್ಲಿ ಅಂತ್ಯ ಅಂತ ನಿಮ್ಗೆ ಅನಿಸುತ್ತೆ ಅಲ್ಲಿಂದನೇ ಒಂದು ಹೊಸ ಆರಂಭ ಖಂಡಿತ ಶುರುವಾಗಿರುತ್ತೆ. ಆದರೆ ಅದು ನಮ್ಗೆ ಗೊತ್ತಿರಲ್ಲ ಅಷ್ಟೇ. ಈಗ ಅವರು ನನಗೆ ಕ್ಯಾನ್ಸರ್ ಬಂದಿದೆ, ನನ್ನ ಲೈಫ್ ಇಷ್ಟೇ, ಇಲ್ಲಿಗೆ ನನ್ನ ಜೀವನ ಮುಗೀತು ಅಂತ ಅವ್ರು ಅಂದ್ಕೊಂಡಿದ್ದಿದ್ರೆ ಮೇ ಬಿ ಕನಿಕಾ ಟೆಕ್ರಿವಾಲ್ ಅವರು ಇವತ್ತು ಇಷ್ಟು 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 ಎತ್ತರವಾದ ಮಟ್ಟಕ್ಕೆ ಬೆಳೆದಂಥ ಒಬ್ಬ ಉದ್ಯಮಿ ಆಗಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಒಬ್ಬ ಬೆಸ್ಟ್ ಯೂತ್ ಐಕಾನ್ ಆಗ್ಲಿಕ್ಕಾಗ್ತಿತ್ತಾ? ಅಥವಾ ಒಬ್ಬ ಬೆಸ್ಟ್ ಬಿಸ್ನೆಸ್ ಐಕಾನ್ ಆಗಿ ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿತ್ತಾ? ಖಂಡಿತ ಇಲ್ಲ. ಹಾಗಾಗಿ ಪ್ರಯತ್ನ ಮಾಡಿದರೆ ಯಶಸ್ಸು ನಮ್ಮನ್ನು ಖಂಡಿತ ಕೈ ಹಿಡಿಯುತ್ತೆ ಅನ್ನೋದು ತುಂಬಾ ಸತ್ಯ. ಯಾಕಂದರೆ ಈ ಥರದ ವ್ಯಕ್ತಿಗಳು ನಮಗೆ ಸಾಕಷ್ಟು ಸ್ಫೂರ್ತಿ ಆಗ್ತಾರೆ. ಚಿಕ್ಕ ಪುಟ್ಟ ಸಂಗತಿಗಳಿಗೆ ಯಾವತ್ತೂ ಕೊರಗ್ತಾ ಕೂರಬೇಡಿ. ನಿಮ್ಮ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿ. ಇವತ್ತಲ್ಲ ನಾಳೆ ಯಶಸ್ಸು ಕೈ ಹಿಡಿಯುತ್ತೆ. ಅದರ ಸಮಯ ಬಂದಾಗ ಒಂದು ಸ್ವಲ್ಪ ಸಮಯ ಹಿಡಿಬೋದು, ತಕ್ಷಣಕ್ಕೆ ಗೆಲುವು ಸಿಗದೇ ಇರ್ಬೋದು. ಆದರೆ ನೀವು ಪಟ್ಟಂಥ ಕಷ್ಟ, ನೀವು ಪಟ್ಟಂಥ ಶ್ರಮ, ನೀವು ಮಾಡಿದಂಥ ಕೆಲಸಕ್ಕೆ ಪ್ರತಿಫಲ ಅನ್ನೋದು ಒಂದಲ್ಲ ಒಂದು ದಿನ ತಡವಾದರೂ ಕೂಡ ಸಿಕ್ಕೇ ಸಿಗುತ್ತೆ. ಭರವಸೆ ಯಾವತ್ತೂ ಕಳ್ಕೊಳ್ಬೇಡಿ. ಇನ್ನಷ್ಟು ಈ ಥರದ್ದು ಒಳ್ಳೆ ಮೋಟಿವೇಶ್ನಲ್ ವೀಡಿಯೋಸನ್ನು ಶೇರ್ ಮಾಡ್ತಿರ್ತೀನಿ. ಮೈ ಡಿಯರ್ಸ್, ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಯಾಕಂದರೆ ನಾವು ಕಳಿಸುವಂಥ ಒಂದು ವಿಡಿಯೋ ಅಥವಾ ನಾವು ಕ್ಲಿಕ್ ಮಾಡುವಂಥ ಒಂದು ವಿಡಿಯೋ ನಮ್ಮ ಲೈಫಲ್ಲಿ ಎಷ್ಟು ಒಳ್ಳೆ ಯೂಟರ್ನ್ ತಗೊಳುತ್ತೋ ಯಾರಿಗೆ ಗೊತ್ತು ಅಲ್ವಾ? ಸಾಕಷ್ಟು ಜನ, ಎಷ್ಟೋ ಜನರ ಲೈಫಲ್ಲಿ ಆ ಥರದ್ದೊಂದು ಮಿರಾಕಲ್ ಖಂಡಿತ ಆಗಿದೆ. ಅವ್ರಿಗೆ ಒಂದು ಸಮಾಧಾನ ಹೇಳೋರು ಅಥವಾ ಸಾಂತ್ವನ ಹೇಳೋರು, ಒಂದು ಒಳ್ಳೆ ವಿಷಯಗಳನ್ನು ಶೇರ್ ಮಾಡೋರು ಅಥವಾ ತಿಳಿ ಹೇಳೋರು, ಒಂದು ಮಾರ್ಗದರ್ಶನ ನೀಡೋರು ಇಲ್ಲದೆ ಆದಾಗ ಏನು ಮಾಡಬೇಕು, ಹೇಗೆ ಹೋಗಬೇಕು, ಏನು ಗೊತ್ತಿರಲ್ಲ. ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ಪ್ರಾಬ್ಲಮ್ಸಿಂದ ಬ್ಲ್ಯಾಂಕ್ ಆಗಿರುತ್ತೆ ಮೈಂಡ್, ಅಂದರೆ ತುಂಬ ಖಾಲಿಯಾಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಹೀಗೆಲ್ಲ ಹೀಗೆ ಹೋಗಬೇಕು ಅನ್ನುವಂಥ ಒಂದು ಮಾರ್ಗದರ್ಶನ ಸಿಕ್ಕಿದಾಗ ಖಂಡಿತ ಯಾರ ಬದುಕು ಯಾವಾಗ ಯಾವ ರೀತಿಯಲ್ಲಿ ಬದಲಾವಣೆ ಆಗುತ್ತೋ ಗೊತ್ತಿಲ್ಲ. ನೀವು ಮಾಡುವಂಥ ಒಂದು ಶೇರ್ ಅಥವಾ ನೀವು ಕೊಡುವಂಥ ಒಂದು ಸಬ್ಸ್ಕ್ರೈಬ್, ನೀವು ಕೊಡುವಂಥ ಒಂದು ಒಳ್ಳೆ ಲೈಕ್ ಆಗಿರ್ಬೋದು ಅಥವಾ ನೀವು ಶೇರ್ ಮಾಡುವಂಥ ಒಂದು ಶೇರ್ ಆಗಿರ್ಬೋದು, ಯಾರಿಗಾದರೂ ತುಂಬ ಲೈಫಲ್ಲಿ ನಮ್ಮ ಲೈಫ್ ಮುಗೀತು ಇಲ್ಲಿಗೆ ಅಂತ ಅಂದ್ಕೊಳ್ಳೋರಿಗೆ ಹೆಲ್ಪ್ ಆಗ್ಬೋದಲ್ವಾ? ಅವ್ರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ನಾವು ಒಂದು ಶೇರ್ ಮಾಡೋದ್ರಲ್ಲಿ ಏನು ತಪ್ಪಿದೆ? ಅಥವಾ ಒಂದು ಒಳ್ಳೆ ಕಾಮೆಂಟ್ ಕೊಡೋದ್ರಲ್ಲಿ ಏನು ತಪ್ಪಿದೆ? ಸಬ್ಸ್ಕ್ರೈಬ್ ಆಗೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ? ಒಂದು ಸಣ್ಣ ಪೈಸೆ ಕೂಡ ನಿಮಗೆ ಕಟ್ಟಾಗಲ್ಲ. ನಿಮಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ಅಮೌಂಟ್ ಕಟ್ಟಾಗುತ್ತೆ ಅನ್ನೋ ಯಾವ ಆತಂಕನೂ ಬೇಡ. ನಾವು ಬೆಳೆದು ಜೊತೆಗೆ ಎಲ್ಲರನ್ನೂ ಬೆಳೆಸೋಣ ಅಲ್ವಾ? Thank you.